ಹಾಯ್, ನಮಸ್ತೆ, welcome to Manasa Suman kitchen. ನೀವು ನಮ್ಮ ಚಾನಲ್ನ ನೋಡಬೇಕು ಅಂದರೆ ಮೊದಲು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಅದರಲ್ಲಿ ಕಾಣುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಬೇಕು, ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾವು ಮಾಡ್ತಿರುವಂಥದ್ದು ಮೊಸರಿನ ಖಾರ ಅಥವಾ ಮೊಸರಿನ ಸಾರು ಅಂತ ಕರೀತಾರೆ. ಇದು ತ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ನಾಲ್ಕು ಮುಳುಗಾಯಿನ ತೊಗೊಂಡಿದ್ದೀನಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಮುಳುಗಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಈಗ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ನೀರು ಹಾಕಬೇಕು, ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಆರು ಹಸಿಮೆಣ್ಸಿನ್ಕಾಯಿನ ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ಹೆಚ್ಚಿಟ್ಟಿರುವಂತಹ ಮುಳುಗಾಯಿಯನ್ನು ಸಹ ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಮುಳುಗಾಯಿ ಹಸಿಮೆಣ್ಸಿನ್ಕಾಯಿನ ನಾವು ಬೇಯೋದಕ್ಕೆ ಬಿಡೋಣ. ನಂತರ ನೆಕ್ಸ್ಟು ಒಂದು ಫ್ರೈ ಪ್ಯಾನ್ನ ತಗೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನು ಮೆಂತ್ಯ, ಅರ್ಧ ಟೀ ಸ್ಪೂನು ಸಾಸಿವೆ, ಅದನ್ನು ಸ್ವಲ್ಪ ಚಿಟಪಟ ಅಂತ ಸಿಡಿಲಿ, ಹಾಗೆ ಮೆಂತ್ಯನೂ ಸ್ವಲ್ಪ ಫ್ರೈ ಆಗಲಿ, ಹಾಗೆ ಒಂದು ಸ್ಪೂನ್ ಜೀರಿಗೆನ ಹಾಕಿ ಅದು ಸ್ವಲ್ಪ ಆಫ್ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಜೀರಿಗೆಯನ್ನು ಹುರಿಯೋಂಥ ನೆಸೆಸಿಟಿ ಇರಲ್ಲ. ಈಗ ನೆಕ್ಸ್ಟು ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾಲ್ಕರಿಂದ ಐದು ಸ್ಪೂನು ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಹುರಿದಿರುವಂತಹ ಮೆಂತ್ಯ, ಸಾಸಿವೆ, ಜೀರಿಗೆನ ಸಹ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಸ್ವಲ್ಪ ಅರಿಶಿಣನೂ ಸಹ ತೊಗೊಂಡಿದ್ದೀನಿ. ಅರಿಶಿನ ತಗೊಂಡಾದ ನಂತರ ಅದಕ್ಕೆ ಸ್ವಲ್ಪ ಅದ ಅದ್ರ ಇರಲಿ. ಅದಾದ ನಂತರ ಅದಕ್ಕೆ ನಾನು ಬೆಂದಿದೆಯಲ್ಲ ಆ ಮೆಣಸಿನ್ಕಾಯಿನೂ ಸಹ ತಗೋಬೇಕು. ಈಗ ಬೆಂದಿದೆ, ಬದನೆಕಾಯಿ ಸಹ ಮೆಣಸಿನ್ಕಾಯಿ ಎರಡೂ ಸಹ ಬೆಂದಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈಗ ಬೆಂದಿರುವಂತಹ ಆರು ಹಸಿಮೆಣ್ಸಿನ್ಕಾಯಿನ ನಾನು ಮಿಸ್ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಆ ಮೆಣಸಿನ್ಕಾಯಿ ಜೊತೆ ಒಂದು ಅರ್ಧ ಇಂಚು ಶುಂಠಿನೂ ಸಹ ತಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನುಣ್ಣಗೆ ನಾವು ರುಬ್ಕೋಬೇಕು. ಈಗ ನೋಡಿ ರೆಡಿಯಾಗಿದೆ ಒಗ್ಗರಣೆಗೆ. ಈಗ ಒಗ್ಗರಣೆಗೆ ಇಟ್ಕೊಂಡು ಈಗ ಬೆಂದಿರುವಂತಹ ಬದನೆಕಾಯಿ ಸಹ ತೊಗೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿನ ಒಂದು ಈರುಳ್ಳಿನ ಸಹ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಗೆ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲು, ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ಸಾಸಿವೆನೂ ಸಹ ಹಾಕಿದ್ದೀನಿ. ಅವೆರಡು ಚಿಟಪಟ ಅಂತ ಅಂದ ನಂತರ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ಹಾಕಿದ್ದೀನಿ. ಅವೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಒಂದು ಹೆಚ್ಚಿರುವಂಥ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಈರುಳ್ಳಿನ ಸಹ ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಅದಾದ ನಂತರ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದ್ರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು.
ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ತಿದ್ದೀವಿ. ಹಸಿ ವಾಸನೆನೂ ಹೋಗಬೇಕು, ಚೆನ್ನಾಗಿ ಕುದಿಬೇಕು, ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈಗ ಕುದಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಈಗ ನೋಡಿ, ಈಗ ಕುದ್ದಾಗಿದೆ. ಇದಕ್ಕೆ ನಾವು ಬೇಯಿಸಿರುವಂತಹ ಮುಳುಗಾಯಿನೂ ಸಹ ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದಕ್ಕೂ ಸಹ ಮುಳುಗಾಯಿ ನಾವು ಬೇಯೋದಕ್ಕೆ ಉಪ್ಪಾಗದೇ ಇರೋದ್ರಿಂದ ಆ ಉಪ್ಪು ಖಾರ ಎಲ್ಲ ಇಟ್ಕೊಳೋ ತನಕ ಅದನ್ನು ಸ್ವಲ್ಪ ಚೆನ್ನಾಗಿ ಅದರಲ್ಲಿ ಕುದಿಸೋದಕ್ಕೆ ಬಿಡಬೇಕು. ಈಗ ನೋಡಿ, ಮುಳುಗಾಯಿ ಮತ್ತು ಬೆನ್ ರುಬ್ಬಿರುವಂತಹ ಮಿಶ್ರಣ ಎಲ್ಲ ಅದರೊಳಗಡೆ ನೀಟಾಗಿ ಬೇಯ್ತಾ ಇದೆ. ಅದು ಬೇಯೋದಕ್ಕೆ ಬಿಟ್ಟು ಈಗ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಪೂರ್ತಿ ಆರಬೇಕು ಒಗ್ಗರಣೆ. ಈಗ ನೋಡಿ ಆಗಿದೆ, ಬೆಂದಿರೋವಂಥದ್ದೆಲ್ಲ ಆಗಿದೆ. ಅದು ಉಪ್ಪು ಖಾರ ಎಲ್ಲ ಇಟ್ಕೊಂಡಿರುತ್ತೆ. ಈಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅದನ್ನು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡ್ಬ ಬಿಡಬೇಕು. ಬಿಸಿ ಇದ್ದಾಗ ಹಾಕಿದ್ರೆ ಮೊಸರು ಒಡೆದೋಗುತ್ತೆ. ಆ ರೀಸನ್ಗೋಸ್ಕರ ನೀವು ಅದನ್ನು ಪೂರ್ತಿ ಆರೋದಕ್ಕೆ ಬಿಡಿ. ಈಗ ನಾನು ಒಂದು ಅರ್ಧ ಲೀಟ್ರಷ್ಟು ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಇದನ್ನು ನಾವು ಮನೆಯಲ್ಲೇ ಆಗಿರುವಂಥ ಮೊಸರಿದು ಗಟ್ಟಿ ಇರುತ್ತೆ. ಅದನ್ನು ಸ್ವಲ್ಪ ತೆಳು ಮಾಡ್ಕೊಳ್ಳೋಣ. ಸ್ಪೂನಲ್ಲೇ ಅಂದ್ಕೊಂಡ್ರೆ ಆಯಿತು. ಅದನ್ನು ಸ್ಪೂನಲ್ಲಿ ಅಂದ್ಕೊಂಡು ಅದು ದಪ್ಪ ಇರೋದನ್ನು ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ. ಈಗ ಮನೇಲಾಗುವಂಥ ಗಟ್ಟಿ ಮೊಸರಿಂದ ಮಾಡಿದರೆ ಮೊಸರಿನ ಖಾರ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ನೀವು ಅಂಗಡಿಯಲ್ಲಿ ಸಿಗುವಂತಹ ಮೊಸರನ್ನ ಸಹ ತಂದು ಮಾಡ್ಬೋದು. ಈ ಬೇಸಿಗೆಯಲ್ಲಿ ತುಂಬ ತಂಪಾಗಿರುತ್ತೆ, ಹೆಚ್ಚು ಆರೋಗ್ಯಕರವಾಗಿಯೂ ಇರುತ್ತೆ. ಮುದ್ದೆ ಜೊತೆ ಮಸ್ ಅದು ಸಾಂಬಾರನ್ನ ತಿಂತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇನ್ನೂ ಮುದ್ದೆ ತಿನ್ನಬೇಕು ಅನ್ನೋಷ್ಟು ತುಂಬ ಚೆನ್ನಾಗಿರುತ್ತೆ ಈ ಮೊಸರಿನ ಸಾರು. ಈಗ ನೋಡಿ, ಮೊಸರು ರೆಡಿಯಾಗಿದೆ, ತೆಳು ಮಾಡ್ಕೊಂಡಿರೋದು. ಈಗ ಒಗ್ಗರಣೆನೂ ಸಹ ಆರಿದೆ. ಈಗ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಕೈ ಆಡ್ಕೊಳ್ಳೋಣ. ಈಗ ನೋಡಿ, ನೀಟಾಗಿ ಕೈ ಆಡ್ಕೊಂಡಿರುವಂತಹ ರುಚಿಕರವಾದಂತಹ ಮತ್ತು ಬೇಸಿಗೆಯಲ್ಲಿ ತುಂಬ ತಂಪಾದಂತಹ ಮೊಸರಿನ ಖಾರ ರೆಡಿಯಾಗಿದೆ. ನೀವು ಮನೆಯಲ್ಲಿ ಅತಿ ಸುಲಭವಾಗಿ ಹಾಗೂ ತಂಪಾದಂತಹ ಮೊಸರಿನ ಖಾರವನ್ನು ಈ ಬೇಸಿಗೆಯಲ್ಲಿ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಸಮ್ಮರ್ ಸೀಸನಲ್ಲಿ ಸಿಗುವಂತಹ ಅಡುಗೆಗಳನ್ನು ನೋಡಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡಿ. ರುಚಿಕರವಾದಂಥ ಮೊಸರಿನ ಖಾರವನ್ನು ನೀವು ಮನೇಲಿ ಮಾಡಿಕೊಂಡು ಸವಿಯಿರಿ. ತುಂಬ thanks.